ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರ ಪರಿಶುದ್ಧ ನಿಮ್ಮೆಲ್ಲರೂ ವಂದನೆ ಸಲ್ಲಿಸ್ತೇನೆ. ಈ ಮುಂಜಾನೆ ವೇಳೆ ಪ್ರಿಯ ದೇವರ ಮಕ್ಕಳೇ, ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದ ತಂದೆಯ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ತಂದೆಯ ದೇವರೇ, ಈ ಮುಂಜಾನೆ ವೇಳೆಯಲ್ಲಿ ರಾಜ, ಈ ದೇವ್ ಜೀವಳ ವಾಕ್ಯವನ್ನು ಧ್ಯಾನಿಸಲು ಪ್ರಾರ್ಥಿಸಲು ಕೊಟ್ಟಂಥ ಅವಕಾಶಕ್ಕಾಗಿ ಸ್ತೋತ್ರ ಕರ್ತನೆ. ದೇವರೇ, ಈ ದಿನದಲ್ಲಿ ಸ್ವಾಮಿ ಅಪ್ಪ ನೋಡುತ್ತಿರೋ ಪ್ರತಿಯೊಬ್ಬರು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ. ಈ ದಿನ ಸ್ವಾಮಿ ಅಪ್ಪ ನಮ್ಮ ಬಿಡುಗಡೆಗೋಸ್ಕರ, ನಮಗಾಗಿ, ನಮಗೋಸ್ಕರ ನೀನು ಮಾತಾಡುವುದಕ್ಕಾಗಿ ಸ್ತೋತ್ರ ಕರ್ತನೆ. ಆದಿಂದ ಅಂತ್ಯದವರು ನಿನ್ನ ಕೃಪೆಯಲ್ಲಿ ನಿನ್ನ ಮೈ ಮೇಲೆ ಮರೆಮಾಚು, ವಾಕ್ಯಗಳ ಪದಗಳ ಗುಡಾರದ ತಿಳಿಯಪಡಿಸು ಸ್ವಾಮಿ. ಯೇಸು ಕ್ರಿಸ್ತನ ಮೊದಲು ನಮ್ದು ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆಯ ದೇವರೇ, ಆಮೆನ್. ಸ್ತೋತ್ರ ಸ್ತೋತ್ರ. ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರೂ ವಂದನೆ ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ನೀವೆಲ್ಲರೂ ಸಂತೋಷವಾಗಿದ್ದರೆ ನಾನು ಭಾವಿಸ್ತೀನಿ. ಹೌದು, ಈ ಮುಂಜಾನೆ ವೇಳೆ ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸೋಣ. ಎಫೆಸ ಬರೆದ ಪತ್ರಿಕೆಯಲ್ಲಿ ಆರನೇ ಅಧ್ಯಾಯ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಇಷ್ಟು ವಾಕ್ಯ ನಾವು ಧ್ಯಾನಿಸೋಣ. ಐದು ವಾಕ್ಯನ ನಾವು ಆಳವಾಗಿ ಧ್ಯಾನಿಸೋಣ. ಪ್ರಿಯ ದೇವರ ಮಕ್ಕಳೇ, ವಾಕ್ಯನ ಅಬ್ಸರ್ವ್ ಮಾಡಿ ಪ್ರಾರ್ಥಿಸಿ. ಈ ವಾಕ್ಯ ನನಗಾಗಿ ಎಂದು ವಾಕ್ಯನ ಅಂಗೀಕರಿಸಿ. ಪ್ರಿಯ ದೇವರ ಮಕ್ಕಳೇ, ವಾಕ್ಯವು ನಮ್ಮನ್ನು ಬಿಡುಗಡೆ ಮಾಡುವಂಥದ್ದು, ವಾಕ್ಯವು ನಮ್ಮನ್ನು ಬಲಪಡಿಸುವಂಥದ್ದು. ಈ ಒಂದು ವಾಕ್ಯನ ನಾವು ಧ್ಯಾನಿಸೋಣ. ತೆಗೆದಿರೋರು ಓದಿ. ಎಫೆಸ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ, ಸತ್ಯ ಎಂಬ ನಡುಕಟ್ಟನ್ನು ಕಟ್ಟಿಕೊಂಡು. ಪ್ರಿಯ ದೇವರ ಮಗುವೆ, ಮೊದಲನೇದಾಗಿ ಹೇಳ್ತಾ ಇರೋದು ಸತ್ಯವೆಂಬ ನಡುಕಟ್ಟು. ಸತ್ಯ ಅಂದರೆ ಏನು? ಸತ್ಯವಂದರೆ ಪ್ರಿಯ ದೇವರ ಮಗುವೆ ಜೀವಳ ವಾಕ್ಯವಾಗಿದೆ. ಮಾತ್ರವಾದ ಜೀವಳ ವಾಕ್ಯ ನಮ್ಮಲ್ಲಿರುವಾಗ, ಕ್ರಿಸ್ತನೆಂಬ ಕ್ರಿಸ್ತನೆಂಬ ಸತ್ಯವನ್ನು ನಮ್ಮಲ್ಲಿ ಇಟ್ಟುಕೊಂಡಿರುವಾಗ ಶತ್ರು ಏನೇ ಕುತಂತ್ರ ಮಾಡಿದ್ರು ಸಹ ಶತ್ರು ಮೇಲೆ ನಾವು ಆಯುಧಗಳು ಉಪಯೋಗಿಸ್ಬೇಕು. ಜೀವಳ ವಾಕ್ಯವನ್ನು ನಾವು ಉಚ್ಚರಿಸಿ ಹೇಳಬೇಕು. ಕ್ರಿಸ್ತನು ನಮ್ಮ ಸಂಗಡ ಇರುವಾಗ ಶತ್ರು ಹೆದರಬೇಕು. ಸತ್ಯ ಅಂತ ಬರುವುದಾದರೆ ಆ ಪದದ ಹಿನ್ನೆಲೆ ಒಂದು ರಕ್ಷಣೆ ಆಗಿದೆ ಪ್ರಿಯ ದೇವ್ರ ಮಗುವೆ. ಆ ರಕ್ಷಣೆ ಎಂಬ ಶಿರಸ್ತ್ರ ನಾವು ಇದನ್ನು ನಮ್ಮ ಜೀವಿತ ಇಟ್ಟುಕೊಂಡಿರುವವರಾಗಿರಬೇಕು. ಸತ್ಯ ಎಂಬ ನಡುಕಟ್ಟು ನಮ್ಮಲ್ಲಿರುವಾಗ ಶತ್ರು ಯಾವುದೇ ರೀತಿ ನಮ್ಮನ್ನು ಹೋರಾಡಲು ಬರ್ಬೋದು. ಆದರೆ ಜೀವನ ವಾಕ್ಯ ನಿನ್ನಲ್ಲಿರುವಾಗ, ಕ್ರಿಸ್ತನೆಂಬ ಸತ್ಯದ ವಾಕ್ಯ ನಿನ್ನಲ್ಲಿರುವಾಗ, ದೇವರಾತ್ಮನೇ ಪ್ರಿಯ ದೇವರ ಮಗುವೆ, ಶತ್ರು ನಿನ್ನ ಹತ್ರ ಬಂದು ಮಾತಾಡಲು ಅವ್ನು ನಡುಗಬೇಕು. ಯಾಕಂದರೆ ಸತ್ಯ ಎಂಬ ನಡುಕಟ್ಟು ನೀನು ಕಟ್ಟಿಕೊಂಡಿದ್ದೀಯಾ. ನೀತಿ ಎಂಬ ವಜ್ರ ಕವಚ. ಪ್ರಿಯ ದೇವ್ರ ಮಗುವೆ, ನೀತಿ ಅಂತ ನೋಡುವುದಾದರೆ ಉದಾಹರಣೆಗೆ ಹೇಳ್ತೀನಿ. ನಾವು ಯಾವುದಾದ್ರೂ ಒಂದು ಒಂದು ಬಲ ಇದೆ ಅಥವಾ ಶತ್ರು ಹೋರಾಡ್ತಾ ಇದ್ದಾನೆ ಅಂದರೆ ನಾವೇನು ಸುಸ್ತಾಗಿ ಬಿದ್ದೋಗ್ತದೆ, ನಾವು ಕೆಲಸ ಮಾಡ್ತಿದ್ದೀವಿ, ನಮ್ಮ ಕೈಲಿ ಆಗ್ತಿಲ್ಲ ಅಂತ ಅಂದ್ಕೊಳ್ಳಿ, ಬಿದ್ದೋಗಿರ್ತೀವಿ. ಆದರೆ ನಾವು ಬಿದ್ದೋದಂಥ ಸಂದರ್ಭದಲ್ಲಿ ಶತ್ರು ಬಂದು ನಮ್ಮನ್ನು ಹೋರಾಡುವಾಗ, ಶತ್ರು ಬರುವಂಥ ಕಷ್ಟಗಳ ಮಧ್ಯದಲ್ಲಿ ನಾವು ಸ್ವಂತ ಬಲದಿಂದ ನಿಲ್ಲಕ್ಕಾಗಲ್ಲ. ಸ್ವಂತ ಬಲದಿಂದ ಶತ್ರು ನಾವು ಎದುರಿಸೋಕ್ಕಾಗೋದಿಲ್ಲ. ಸತ್ಯವನ್ನು ನಾವು, ಸತ್ಯ ಎಂಬ ನಡುಕಟ್ಟು ನಮ್ಮಲ್ಲಿರುವಾಗ, ಸತ್ಯವೇದದ ಸತ್ಯವೇದದ ಜೀವಳ ವಾಕ್ಯ ನಮ್ಮಲ್ಲಿರುವಾಗ, ಸತ್ಯವೆಂಬ ಕ್ರಿಸ್ತನನ್ನು ನಾವು ಅಂಗೀಕರಿಸಿಕೊಂಡಿರುವಾಗ ಶತ್ರು ಏನೇ ಕುತಂತ್ರ ಮಾಡಿ ಬಂದಿರುವುದು, ಆದರೆ ನಾನು ಬಿದ್ದೋದ್ರು ಸಹ, ಆ ಏ ಶತ್ರುವೇ, ನಾನು ಬಿದ್ದರು ಹಿಗ್ಗಬೇಡ, ಬಿದ್ದರು ನಾನು ಏಳುವೆನು. ಎಸ್, ನಾನು ಬಿದ್ದೋದಂಥ ಸಂದರ್ಭದಲ್ಲಿ ಕ್ರಿಸ್ತನು ನನ್ನ ಸಂಗಡ ಇರುವಾಗ ನಾನು ಎದ್ದೇಳುವೆನು.
ಅದೇ ಪ್ರಿಯ ದೇವ್ರ ಮಗುವೆ ನೀತಿ ಎಂಬ ವಜ್ರ ಕವಚ. ನಿನಗೆ ಈ ದಿನ ನೀತಿ ಎಂಬ ವಜ್ರ ಕವಚ ದೇವ್ರು ನಿನಗೆ ಕೊಟ್ಟಿದ್ದಾರೆ, ಆದರೆ ನಾವು ಉಪಯೋಗ ಮಾಡ್ತಿಲ್ಲ. ಪ್ರಿಯ ದೇವ್ರ ಮಗುವೆ, ಸತ್ಯ ಎಂಬ ನಡುಕಟ್ಟು ನೀನು ಕಟ್ಟಿಕೊಂಡಿದ್ದೀಯ, ಆಡಿ ರಕ್ಷಣೆ ನಿನ್ನ ಮೇಲಿದೆ, ಆಲ್ರೆಡಿ ಜೀವನ ವಾಕ್ಯ ನಿನ್ನಲ್ಲಿದೆ, ಕ್ರಿಸ್ತನು ನಿನ್ನಲ್ಲಿದ್ದಾನೆ. ಆದರೆ ನೀತಿಯಲ್ಲಿ ಬೀಳಿಸ್ಬೇಕು ಅಂತ ಶತ್ರು ಬರುವಾಗ ನಿನ್ನ ಮೇಲೆ ನೀತಿ ಎಂಬ ವಜ್ರ ಕವಚ ಆಲ್ರೆಡಿ ದೇವ್ರು ಕೊಟ್ಟಿದ್ದಾರೆ, ಅದನ್ನು ಉಪಯೋಗಿಸಿ ನೆಲೆ ನಿಲ್ಲು. ನಾವು ನಿಂತಿರುವುದು ಯುದ್ಧ ರಣಾಂಗದಲ್ಲಾಗಿದೆ. ಈ ಲೋಕದಲ್ಲಿ ಯುದ್ಧ ರಣಾಂಗದಲ್ಲಿ ನಿಂತಿರುವಾಗ ಪ್ರಿಯ ದೇವರು ಮಗುವೇ, ನಿನಗೊಂದು ನೀತಿ ಎಂಬ ವಜ್ರ ಕವಚ ಕೊಟ್ಟಿದ್ದಾರೆ. ಆ ನೀತಿ ಎಂಬ ವಜ್ರ ಕವಚ ಕ್ರಿಸ್ತನೆಂಬ ನಿನ್ನನ್ನು ಆವರಿಸಿಕೊಂಡಿರುವಾಗ ಶತ್ರು ನಿನ್ನನ್ನು ನಿನ್ನ ವಿರುದ್ಧವಾಗಿ ಅನೇಕ ಕುತಂತ್ರ ಮಾಡಿ ನೀನು ಬಿದ್ದೋದಂಥ ಸಂದರ್ಭದಲ್ಲಿ ನೀನು ಮಾನಸಿಕವಾಗಿ ಎದ್ದು ನಿಂತರೆ ಶತ್ರುವಿನ ಮೇಲೆ ನೀನು ಜಯಿಸಲು ಸಾಧ್ಯವಿಲ್ಲ. ಕ್ರಿಸ್ತನೆಂಬ ಜೀವನ ವಾಕ್ಯ, ಕ್ರಿಸ್ತನೆಂಬ ನೀತಿ ನಿನ್ನಲ್ಲಿರುವುದೇ ಆದರೆ, ಕ್ರಿಸ್ತನು ನಿನ್ನಲ್ಲಿರುವುದೇ ಆದರೆ ಆ ಶತ್ರುನ ಜಯಿಸುವಂಥ ಧೈರ್ಯ, ಜಯಿಸುವಂಥ ಬಲ ನೀನು ಕೊಡುವಂತನಾಗಿದ್ದಾನೆ. ಅದೇ ಆಗಿದೆ ನೀತಿ ಎಂಬ ವಜ್ರ ಕವಚ. ಅದಕ್ಕಾಗಿ ಈ ಒಂದು ಪ್ರಿಯ ದೇವ ಮಗುವೇ, ಸತ್ಯವೆಂಬ ನಡುಕಟ್ಟಿದ್ರೆ ಪ್ರತಿಯೊಬ್ಬರು ಕಟ್ಟಿಕೊಳ್ಳಬೇಕು. ನಮ್ಮ ಜೀವಿತದಲ್ಲಿ ಸತ್ಯ ಎಂಬ ಸತ್ಯವೇದ ಜೀವನ ವಾಕ್ಯವನ್ನು ನಾವು ಧರಿಸುವವರಾಗಿರಬೇಕು. ಸತ್ಯ ಎಂಬ ಕ್ರಿಸ್ತನನ್ನು ನಾವು ಅಂಗೀಕರಿಸುವವರಾಗಿರಬೇಕು. ಎಲ್ಲ ಸಮಯದಲ್ಲೂ ಯಾವುದೇ ಪರಿಸ್ಥಿತಿ ಬಂದರೂ ಸಹ ಕ್ರಿಸ್ತನನ್ನು ನಾವು ಎದುರು ನೋಡಿ, ಕ್ರಿಸ್ತನನ್ನು ನಾವು ಪ್ರಾರ್ಥಿಸಿ ಮುಂದೆ ಹೋಗುವವರಾಗಿರಬೇಕು. ಜೀವನ ವಾಕ್ಯನ ಉಪಯೋಗಿಸಬೇಕು. ಯಾಕಂದರೆ ಶತ್ರು ಯಾವುದೇ ಕುತಂತ್ರ, ಯಾವ ಕೇಡು ಸಂಭವಿಸೋದು, ಉಪದ್ರವ ನಿನ್ನ ಗುಡಾರದ ಸಮೀಪಕ್ಕೂ ಬರುವುದಿಲ್ಲ. ಪರಾತ್ಪರನ ಮೊರೆ ಹೊಕ್ಕಿರುವ ಸರ್ವಶಕ್ತನ ಆಶ್ರಯದ ಸುರಕ್ಷಿತನಾಗಿರುವನು. ಯಾವಾಗ ಜೀವನ ವಾಕ್ಯ ನಿನ್ನ ಬಾಯಿಂದ ಬರುವಾಗ ಶತ್ರು ನಡುಗ. ಯಾಕಂದರೆ ಸತ್ಯ ಎಂಬ ನಡುಕಟ್ಟು ನೀನು ಕಟ್ಟಿಕೊಂಡಿದ್ದೀಯಾ. ಜೀವನ ವಾಕ್ಯ ನಿನ್ನ ಹೃದಯದಲ್ಲಿ ನನ್ನ ತಂದೆಯ ದೇವರು ಇಟ್ಟಿದ್ದಾರೆ. ಆ ವಾಕ್ಯವನ್ನು ಎತ್ತಿ ಉಪಯೋಗಿಸು ಪ್ರಿಯ ದೇವ್ರ ಮಗುವೆ. ಅನೇಕರು ಪ್ರಾರ್ಥನೆ ಎಲ್ಲ ಕೊಟ್ಟಿದ್ದಾರೆ, ಜೀವನ ವಾಕ್ಯವು ಸಹ ನೆನಪಿದೆ. ಆದರೆ ಕಷ್ಟಗಳು ಪರಿಸ್ಥಿತಿಗಳು ಬರುವಾಗ ಆ ವಾಕ್ಯನ ಮರ್ತೋಗ್ತಾ ಇದ್ದಾರೆ. ಪರಿಸ್ಥಿತಿಗಳು ಬರುವಾಗ ವಾಕ್ಯನ ಮರ್ತಿ ಪರಿಸ್ಥಿತಿಗಳು ನೋಡ್ತಾ ಇದ್ದಾರೆ. ಪ್ರಿಯ ದೇವ್ರ ಮಗುವೆ, ಇಲ್ಲದನ್ನು ಇರುವುದಾಗಿ ಮಾಡುವ ದೇವರು ನನ್ನ ತಂದೆಯ ದೇವರು. ಆ ಪರಿಸ್ಥಿತಿಗಳ ಮಧ್ಯದಲ್ಲಿ ನೀನು ಆಜ್ಞಾಪಿಸಬೇಕು. ಅದಕ್ಕಾಗಿ ಈ ಒಂದು ದಿನದಲ್ಲಿ ಸತ್ಯ ಎಂಬ ನಡುಗಟ್ಟು ಪ್ರತಿಯೊಬ್ಬರು ಕಟ್ಟಿಕೊಳ್ಳುವವರಾಗಿರಬೇಕು. ನೀತಿ ಎಂಬ ವಜ್ರ ಕವಚ ನೀನು ಧರಿಸಿಕೊಳ್ಳುವವರಾಗಿರಬೇಕು. ಆವಾಗ ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದಕ್ಕೆ ಸಿದ್ಧವಾದ ಸಿದ್ಧವಾದ ಮನಸ್ಸೆಂಬ ಕೆರಣ ಕೆರಗಳನ್ನು ಮೆಟ್ಟಿಕೊಂಡು ನಿಲ್ಲಿರಿ. ಪ್ರಿಯ ದೇವರ ಮಗುವೆ, ಈ ದಿನದಲ್ಲಿ ನಿನ್ನ ಜೀವಿತದಲ್ಲಿ ಒಂದು ಸಮಾಧಾನ ಕದ್ದುಕೊಳ್ಳೋಕೆ ಶತ್ರುವನ್ನು ಮಾಡ್ತಾರೆ. ಆದರೆ ನಿನ್ನ ಸಮಾಧಾನ ಸಮಾಧಾನ ಕದ್ದುಕೊಳ್ಳೋಕೆ ಶತ್ರುಗೆ ಶತ್ರುಗೆ ಅವಕಾಶ ಇಲ್ಲ. ಯಾಕಂದರೆ ಸತ್ಯವೆಂಬ ಜೀವನ ವಾಕ್ಯ ನಿನ್ನಲ್ಲಿದೆ, ಸತ್ಯವೆಂಬ ಕ್ರಿಸ್ತನು ನಿನ್ನಲ್ಲಿದ್ದಾನೆ. ಅದಕ್ಕಾಗಿ ಪ್ರಿಯ ದೇವ್ರ ಮಗುವೆ, ಕ್ರಿಸ್ತನ ವಾಕ್ಯದಲ್ಲಿ ಬಲವಾಗಿ ನಿಲ್ಲಿ. ಹದಿನಾರನೇ ವಾಕ್ಯ ನೋಡುವಾಗ ನಂಬಿಕೆ ಎಂಬ ಗುರಾಣಿಯನ್ನು ಹಿಡೀರಿ. ಎಸ್, ಜೀವನ ವಾಕ್ಯ ನೀನು ಆಲ್ರೆಡಿ ಅಂಗೀಕರಿಸಿದ್ಯಾ. ನಂಬಿಕೆ ಎಂಬ ಗುರಾಣಿ ನೀನು ಹಿಡಿಯುವಾಗ ನಿನಗೆ ವಿರುದ್ಧವಾಗಿ ಯಾವುದೇ ಏನೇ ಕತ್ತಿ ತೆಗೆದು ಬರ್ಬೋದು, ಗುರಾಣಿ ನಿನ್ನ ಕೈಯಲ್ಲಿದೆ. ನೀನು ಹಿಡಿದು ಇದನ್ನು ಉಪಯೋಗಿಸ್ಬೇಕು. ಮತ್ತು ಅದರಿಂದ ನೀವು ಕೆಡುಕನ ಅಗ್ನಿ ಬಾಣ ಅಗ್ನಿ ಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗಿರುವಿರಿ. ಎಸ್, ದೇವರು ಆಡಿ ನಿನಗೆ ಬಲ ಕೊಟ್ಟಿದ್ದಾರೆ. ಕೆಡುಕನ ನಿನ್ನ ಮೇಲೆ ಯಾವುದೇ ರೀತಿ ಬೆಂಕಿ ಉಪಾಧಿಯಲ್ಲಿ ಬರ್ಬೋದು, ಯಾವುದೇ ಒಂದು ಅಗ್ನಿ ಉಪಾಯ ಅಗ್ನಿ ಬಾಣಗಳು ನಿನ್ನ ಮೇಲೆ ಬರ್ಬೋದು. ಪ್ರಿಯ ದೇವ್ರ ಮಗುವೆ, ಆರಿಸುವುದಕ್ಕೆ ಆಡಿ ಆತನ ಶಕ್ತಿ ಕೊಟ್ಟಿದ್ದಾರೆ. ನೀನು ಧೈರ್ಯದಿಂದರು. ಅದಕ್ಕಾಗಿ ಕ್ರಿಸ್ತನೆಂಬ ಸತ್ಯವೆಂಬ ಸತ್ಯ ಎಂಬ ಕ್ರಿಸ್ತನೆಂಬ ವಾಕ್ಯ ನಿನ್ನಲ್ಲಿರುವಾಗ ರಕ್ಷಣೆ ಕವಚ ಆಟೋಮೆಟಿಕ್ ನಿನ್ನನ್ನು ಹಿಂಬಾಲಿಸಿ ಬರುತ್ತದೆ. ಹದಿನೇಳನೇ ವಾಕ್ಯ ನೋಡುವುದಾದರೆ ನೋಡುವುದಾದರೆ ಇದಲ್ಲದೆ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು, ಎಸ್ ಆಮೇನ್, ಇಲ್ಲಿದೆ ಈ ವಾಕ್ಯ ಮಧುರವಾದ ವಾಕ್ಯವಾಗಿದೆ. ರಕ್ಷಣೆ ಎಂಬ ಶಿರಸ್ತ್ರಾಣ ಇಟ್ಟುಕೊಂಡು ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡೀರಿ. ಎಸ್, ಇದು ಬೇಕಾರದು ನಮಗೆ, ಇದು ಆಧಾರವಾಗಿದೆ. ಪ್ರಿಯ ದೇವ್ರ ಮಗುವೆ, ಸತ್ಯವೆಂಬ ನಡುಕಟ್ಟು ಅಂದರೆ ಯಾವುದು? ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿಯಿರಿ. ಈ ದಿನ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿಯುವಾಗ ಶತ್ರು ನೀನು ನೋಡಿ ನಡಗಬೇಕು. ನಿನ್ನ ಕುಟುಂಬದಲ್ಲಿ ಆ ಗಲಿಬಿಲಿ ಮಾಡಲು ಶತ್ರು ಪ್ಲಾನ್ ಮಾಡ್ಬೋದು. ಆದರೆ ಪ್ರಿಯ ದೇವ್ರ ಮಗುವೆ, ರಕ್ಷಣೆ ಎಂಬ ಶಿರಸ್ತ್ರಾಣ ನಿನ್ನಲ್ಲಿ ಆಡಿ ದೇವ್ರು ಕೊಟ್ಟಿದ್ದಾರೆ, ಅದನ್ನು ಉಪಯೋಗಿಸು. ಉಪಯೋಗಿಸುವಾಗ ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿ ನೀನು ಹಿಡಿ. ಪ್ರಿಯ ದೇವ್ರ ಮಗುವೆ, ನೀನು ವಾಕ್ಯವೆಂಬ ಕತ್ತಿ ನೀನು ಹಿಡಿಯುವಾಗ ಶತ್ರು ನಿನ್ನ ನೋಡಿ ಎದುರುದುಂಟು. ಇಷ್ಟು ದಿನ ನೀನು ನೋಡಿ ನೆಗೆಯೋರ ಮಧ್ಯದಲ್ಲಿ, ಇಷ್ಟು ದಿನ ನೀನು ನೋಡಿ ಆ ಅಪಹಾಸ್ಯ ಮಾಡೋರ ಮಧ್ಯದಲ್ಲಿ ನೀನು ಈ ದಿನ ಹೇಳ್ಬೇಕು, ಏ ಶತ್ರುವೇ, ನಾನು ನೋಡಿ ನೀನು ಹಿಗ್ಗಬೇಡ, ನಾನು ಬಿದ್ದರೂ ಏಳುವೆನು. ಅದಕ್ಕಾಗಿ ಈ ದಿನ ದೇವರ ವಾಕ್ಯ ಪವಿತ್ರಾತ್ಮನ ಕೊಡುವಂಥ ದೇವರ ವಾಕ್ಯವನ್ನು ನಾವು ಹೇಳಿ ಆ ವಾಕ್ಯವೆಂಬ ಕತ್ತಿನ ನಾವು ಹಿಡಿಯೋರಾಗಿರಬೇಕು. ಕೊನೆಯದಾಗಿ ಹದಿನೆಂಟನೇ ವಾಕ್ಯ ನೋಡಿದ್ರೆ, ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಗಳಲ್ಲಿಯೂ ವಿಜ್ಞಾಪನೆಗಳಲ್ಲಿಯೂ ದೇವರನ್ನು ಪ್ರಾರ್ಥಿಸಿರಿ. ಯಾಕಂದರೆ ಪ್ರಿಯ ದೇವ್ರ ಮಗುವೆ, ಈ ವಾಕ್ಯ ನೋಡಬೇಕಾದ್ರೆ ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ, ಒಂದು ಸಮಯ ಅಂತ ಬರೋದಿಲ್ಲ, ಎಲ್ಲ ಸಮಯಗಳಲ್ಲೂ ಸಕಲ ವಿಧವಾದ ಸಕಲ ವಿಧವಾದ ಪ್ರಾರ್ಥನೆಗಳಲ್ಲಿ ಪ್ರಿಯ ದೇವ್ರ ಮಗು ಯಾವುದೇ, ದಯವಿಟ್ಟು ಕ್ಷಮಿಸಿ ಪ್ರಿಯ ದೇವ್ರ ಮಕ್ಕಳೇ, ಯಾವುದೇ ಪರಿಸ್ಥಿತಿ ಬರೋದು, ಸಕಲ ವಿಧವಾದ ಯಾವುದೇ ಸಮಯಗಳಲ್ಲೂ ಸಹ ದೇವ್ರನ್ನ ಪ್ರಾರ್ಥಿಸುವವರಾಗಿರ್ಬೇಕು. ವಾಕ್ಯ ಎಂಬ ಕತ್ತಿನ ಹಿಡಿಯುವವರಾಗಿರ್ಬೇಕು. ನೀನು ವಾಕ್ಯ ಎಂಬ ಕತ್ತಿನ ಹಿಡಿಯುವಾಗ ಎಲ್ಲ ಸಮಯಗಳಲ್ಲೂ ಸಹ ಸಕಲ ವಿಧದ ಪ್ರಾರ್ಥನೆಗಳಲ್ಲಿಯೂ ವಿಜ್ಞಾಪನೆಗಳಲ್ಲಿಯೂ ದೇವರನ್ನು ಪ್ರಾರ್ಥಿಸಿರಿ. ಅಲ್ಲೆಲೂಯಾ. ಪ್ರಿಯ ದೇವ್ರ ಬಗ್ಗೆ ಎಷ್ಟು ಜನ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಈ ರೀತಿ ಬರುವಂಥ ಪರಿಸ್ಥಿತಿಗಳು ನೋಡ್ಕೊಂಡು ನಾವು ಬಿದ್ದೋಗ್ತಾ ಇದೀವಿ, ಪರಿಸ್ಥಿತಿ ನೋಡ್ಕೊಂಡು ಒದ್ದಾಡ್ತಿದ್ದೀವಿ. ಆ ಪರಿಸ್ಥಿತಿಗಳ ಮಧ್ಯದಲ್ಲಿ ಪವಿತ್ರಾತ್ಮನ ಕೊಡುವಂಥ ದೇವರ ವಾಕ್ಯ ಎಂಬ ಕತ್ತಿನ ಇಡೀ ಪ್ರಿಯ ದೇವರ ಮಗುವೆ, ಆ ಪರಿಸ್ಥಿತಿಗಳನ್ನು ನಿನಗೆ ಅನುಕೂಲಕರವಾಗಿ ದೇವರು ಮಾರ್ಪಡಿಸ್ತಾರೆ. ಶತ್ರು ಆದವ್ರು ನಿನಗೆ ಅನಾನುಕೂಲ ಆಗಬೇಕು ಅಂತ ಮಾಡ್ತಾನೆ, ಆದರೆ ದೇವರೇ ದೇವರ ಸನ್ನಿನ ವಾಕ್ಯ ಎಂಬ ಕತ್ತಿನ ಹಿಡಿಯುವಾಗ ನಿನಗೆ ಅನುಕೂಲವಾಗಿ ದೇವರು ಮಾರ್ಪಡಿಸ್ತಾರೆ. ಅದಕ್ಕಾಗಿ ಇದರಲ್ಲಿ ಪೂರ್ಣ ಸ್ಥಿರಚಿತ್ತರಾಗಿದ್ದು ದೇವ ಜನರೆಲ್ಲರ ವಿಷಯದಲ್ಲಿ ವಿಜ್ಞಾಪನೆ ಮಾಡುತ್ತಾ ಎಚ್ಚರವಾಗಿರಿ ಪ್ರಿಯ ದೇವ್ರ ಮಗುವೆ. ಅದಕ್ಕಾಗಿ ಎಚ್ಚರವಾಗಿರಿ ಅಂತ ಪವಿತ್ರಾತ್ಮನ ಪ್ರೇರೇಪಿಸ್ತಾ ಇದ್ದೇನೆ. ಈ ದಿನ ಶತ್ರುವಾದವರು ನಿನ್ನ ಜೀವಿತದಲ್ಲಿ ಪ್ರಾರ್ಥನೆ ಕದ್ದುಕೊಳ್ಬೇಕು, ಆತ್ಮಿಕ ಜೀವಿತ ಕದ್ದುಕೊಳ್ಬೇಕು, ಕುಟುಂಬನ ಒಡಿಬೇಕು, ನಿನ್ನ ಜೀವಿತದಲ್ಲಿ ಏನೇ ಒಂದು ಪ್ಲಾನ್ ಮಾಡ್ಬೋದು. ಆದರೆ ಅಲ್ಲೆಲೂಯಾ ಸ್ತೋತ್ರ, ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು ಪವಿತ್ರಾತ್ಮನ ಕೊಡುವ ದೇವರ ವಾಕ್ಯ ಎಂಬ ಕತ್ತಿನ ಹಿಡಿದು ಹಿಡಿಯುವಾಗ ಸತ್ಯ ಎಂಬ ನಡುಕಟ್ಟು ನಿನ್ನಲ್ಲಿದೆ, ಮರಿಬೇಡ ಪ್ರಿಯ ದೇವ್ರ ಮಗುವೆ. ಸತ್ಯ ಎಂಬ ನಡುಕಟ್ಟು ನೀನು ಕಟ್ಟಿಕೊಂಡು ಇದನ್ನು ಎದ್ದೇಳು. ವಾಕ್ಯ ಎಂಬ ಕತ್ತಿ ನೀನು ಹಿಡಿಯುವಾಗ ಶತ್ರು ನೀನು ನೋಡಿ ಭಯ ಬೀಳಬೇಕು, ಶತ್ರು ನೋಡಿ ನೀನು ಭಯ ಪಡೋದಲ್ಲ. ಅದಕ್ಕಾಗಿ ಈ ಒಂದು ವಾಕ್ಯದ ಮುಖ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಿಯ ದೇವರ ಮಕ್ಕಳೇ, ಈ ವಾಕ್ಯ ನೋಡ್ತಿದ್ದೀರಾ, ಪ್ರತಿಯೊಬ್ಬರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲಿಂದ ನೋಡ್ತಾ ಇದ್ದೀರಾ, ನಿಮ್ಮ ಊರು ಗ್ರಾಮವನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಎಲ್ಲಿವರೆಗೂ ಈ ವಾಕ್ಯ ಒಯ್ದರೆ ನಮಗೂ ಸಹ ಕೇಳಿ ಸಂತೋಷ ಆಗುತ್ತೆ. ಈ ವಾಕ್ಯ ಮುಖ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
ಭಾಗ್ಯವಂತರು ನಿನ್ನಾರಾಧಿಸುವ ನಾವೇ ಧನ್ಯರು, ನಿನ್ನ ಸೇವೆ ಮಾಡುವ ನಾವೇ ಧನ್ಯರು, ನಿನ್ನಾರಾಧಿಸುವ ನಾವೇ ಧನ್ಯರು.